ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಬಳಸ್ತಾ ಇರುವ ಸಿಮ್ ಅಂದ್ರೆ ಜಿಯೋ ಸಿಮ್. ಈ ಒಂದು ಜಿಯೋ ಸಿಮ್ ಯಾರ್ಯಾರು ಬಳಸ್ತಾ ಇದ್ರಲ್ಲ, ನಿಮ್ಗೆ ಬಿಗ್ ಶಾಕಿಂಗ್ ನ್ಯೂಸ್ ಆಗಿರತ್ತೆ. ಸುಮಾರು ಮೂರ್ ದಿನದಿಂದ ನಾಲ್ಕು ದಿನವರೆಗೆ ಇನ್ನು ಇಂಟರ್ನೆಟ್ ಇರಲ್ಲ, ಅಂದ್ರೆ ನೆಟ್ ಇರಲ್ಲ. ಇನ್ನು ಕಾಲ್ ಹೋಗ್ತವೆ, ಅದೇನ್ ತೊಂದರೆ ಇರಲ್ಲ. ಆದ್ರೆ ಈ ಒಂದು ಇಂಟರ್ನೆಟ್ ಅಂತೂ ಇರೋದಿಲ್ಲ. ಇದೊಂದು ಬಿಗ್ ಶಾಕಿಂಗ್ ನ್ಯೂಸ್ ಆಗಿರತ್ತೆ. ಕರ್ನಾಟಕ ರಾಜ್ಯದ ಏಳರಿಂದ ಎಂಟು ಜಿಲ್ಲೆಯಲ್ಲಿ ಈ ಒಂದು ಘೋಷಣೆ ಕೊಟ್ಟಿರುವಂತದ್ದು, ಇದ್ರ ಬಗ್ಗೆನ ತಿಳಿಸ್ಕೊಡ್ತಾ ಇರೋದು. ಅದರ ಜೊತೆಯಲ್ಲೇ ಏರ್ಟೆಲ್ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಎರಡರಿಂದ ಮೂರು ಜಿಲ್ಲೆ ಅಷ್ಟೇ ಕೊಟ್ಟಿದ್ದಾರೆ. ಎತ್ತರ ಸಲುವಾಗಿ ಹೀಗಾಗ್ತಾ ಇದೆ ಏನು ಅಂತ ಅಂತ ಒಂದೊಂದ ತಿಳಿಸ್ಕೊಡ್ತಾನೆ. ನೋಡಿ, ತುಂಬಾ ಜನ ನೆಟ್ವರ್ಕ್ ಬರ್ಲಿಲ್ಲ ಅಂತೇಳಿ ಪೋರ್ಟ್ ಮಾಡ್ತಾ ಇರ್ತಾರ. ಅದೇ ಏನ್ ಮಾಡ್ಬೇಕು ಏನು ಅಂತ ಅಂತ ಅದನ್ನು ಕೂಡ ಸಂಪೂರ್ಣ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಇರತ್ತೆ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಅತಿ ಹೆಚ್ಚು ಸಿಮ್ ಬಳಸ್ತಾ ಇರೋದಂದ್ರೆ ಈ ಒಂದು ಜಿಯೋ. ಅತಿ ಹೆಚ್ಚು ಸುಮಾರು ತೊಂಬತ್ತರಿಂದ ಎಂಬತ್ತೈದು ಪರ್ಸೆಂಟೇಜ್ ಜನ ಜಿಯೋ ಸಿಮ್ ಅನ್ನ ಬಳಸ್ತಾ ಇದಾರೆ. ಅದರಲ್ಲಿ ಐವತ್ತರಿಂದ ಅರವತ್ತು ಪರ್ಸೆಂಟೇಜ್ ಜನ ಏರ್ಟೆಲ್ ಸಿಮ್ ಅನ್ನ ಬಳಸ್ತಾ ಇದಾರೆ. ಈಗ ಎರಡು ಮೂರು ಪರ್ಸೆಂಟೇಜ್ ಅಷ್ಟು ಉಳಿದಂತ ಸಿಮ್ಗಳನ್ನ ಬಳಸ್ತಾ ಇರಬಹುದು. ಅದರಲ್ಲಿ ಕೂಡ ಅತಿ ಹೆಚ್ಚು ಜಿಯೋ ಸಿಮ್ ಇದು ಯಾರ್ಯಾರು ಬಳಸ್ತಾ ಇದಾರೆ ನಿಮ್ಗೆ ಬಿಗ್ ಶಾಕ್ ಆಗಿರತ್ತೆ, ಅದನ್ನ ತಿಳಿಸ್ಕೊಡ್ತಾನೆ. ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನಿಮ್ಮ ಒಂದು ಸ್ನೇಹಿತರಿಗೆ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಯಾಕೆ ಈ ರೀತಿಯಾಗಿ ನೆಟ್ವರ್ಕ್ ಇಲ್ಲ ಅಂದ್ರೆ, ಈಗ ನಿಮ್ಗೆ ಗೊತ್ತಿರುವಂತೆ ಮೊದಲಿಗೆ ಎಲ್ಲ ಕೂಡ ಫೈವ್ ಜಿ ಕೊಟ್ಟು ಬಿಟ್ರು, ಅನ್ಲಿಮಿಟೆಡ್ ಆಗಿ ಡೇಟಾವನ್ನ ನೆಟ್ವರ್ಕ್ ಎಲ್ಲ ಕೂಡ ಕೊಟ್ಟು ಬಿಟ್ಟರು. ಸುಮಾರು ನೂರು ರೂಪಾಯಿ ಎರಡು ರೂಪಾಯಿ ಹಾಕಿದ್ರೆ ಮುಗಿಯುತ್ತು. ಇಡೀ ಪೂರ್ತಿ ಒಂದು ತಿಂಗಳು ಅನ್ಲಿಮಿಟೆಡ್ ಆಗಿ ಡೇಟಾ ಬಳಸೋದಕ್ಕೆ ಅವಕಾಶ ಕೊಟ್ಟು ಬಿಟ್ರು. ಆದ್ರೆ ಈಗ ನಿಮಗೆ ಗೊತ್ತಾಗ್ತಾ ಇದೆ, ಅದು ಅಲ್ಲಿ ತನಕ ಬಳಸಿದಂತ ಪರಿಣಾಮ ಈಗ ಬೀಳ್ತಾ ಇದೆ. ಏನಂದ್ರೆ, ಈಗ ಅವರು ಮೊದಲಿಗೆ ಈಗ ಫೈವ್ ಜಿ ಅಂತ ಇರತ್ತೆ, ಆ ಒಂದು ಫೈವ್ ಜಿ ನೆಟ್ವರ್ಕ್ ಇದೆ ಅಂತ ಹೇಳಿ ನೀವು ಸುಮಾರು ಮೂರ್ನೂರ ತೊಂಬತ್ತೊಂಬತ್ತು ಅಥವಾ ನಾಲ್ಕುನೂರ ತೊಂಬತ್ತೊಂಬತ್ತು ನೆಟ್ ಅನ್ನ ಹಾಕ್ಸ್ಕೋತೀರಾ. ಆದ್ರೆ ಆ ಒಂದು ಫೈವ್ ಜಿಲಿರುವಂತ ಟೂ ಜಿ ಬಿನೋ ಫೋರ್ ಜಿ ಬಿನೋ ಸಾರಿ ಫೋರ್ ಜಿ ಬಿ ಅಲ್ಲ ಟೂ ಜಿ ಬಿನೋ ಅಥವಾ ಒಂದು ಪಾಯಿಂಟ್ ಐದು ಜಿ ಬಿನೋ ಕೊಟ್ಟಿರ್ತಾರೆ. ಅಷ್ಟೇ ಬಳಸೋದಕ್ಕೆ ಅವಕಾಶ ಕೊಡ್ತಿದ್ದಾರೆ ಅವರು. ಅಂದ್ರೆ ಇಡೀ ಪೂರ್ತಿ ದಿನ ಅಷ್ಟೇ ಬಳಸೋದು. ಅಂದ್ರೆ ನಿಮ್ಗೆ ಅನ್ಲಿಮಿಟೆಡ್ ಆಗಿ ನೆಟ್ವರ್ಕ್ ಕೊಡೋದಿಲ್ಲ, ಅಂದ್ರೆ ಡೇಟಾ ಕೊಡೋದಿಲ್ಲ. ಈಗ ಎಷ್ಟು ಒಂದು ಪಾಯಿಂಟ್ ಐದು ಜಿ ಬಿ ಇರತ್ತೆ, ಅದ್ರ ಮುಂದ್ಗಡೆ ಫೈವ್ ಜಿ ಬರೆದಿರ್ತಾರೆ. ಆಮೇಲೆ ಅದನ್ನ ಒತ್ತಿ ನೀವು ಕ್ಲಿಕ್ ಮಾಡ್ಕೊಂಡು ನಿಮಗೆ ಇಂಟರ್ನೆಟ್ ಅಂದ್ರೆ ರೀಚಾರ್ಜ್ ಮಾಡಿಸ್ಕೋತಾರ. ಅದು ಮುಂದ್ಗಡೆ ನೀವು ಫೈವ್ ಜಿ ಬರ್ತೈತೆ ಅಂತ ಅನ್ಕೊಂಡಿರ್ತಾರ, ಮೇಲ್ಗಡೆ ಫೈವ್ ಜಿ ತೋರಿಸ್ತಾ ಇರತ್ತೆ. ಅಂದ್ರೆ ನಿಮ್ಮ ಒಂದು ಮೊಬೈಲ್ ಮೇಲ್ಗಡೆ ಫೈವ್ ಜಿ ತೋರಿಸ್ತಾ ಇರತ್ತೆ, ಇಲ್ಲಿ ಇಂಟರ್ನೆಟೇ ಇರೋದಿಲ್ಲ. ಅಂದ್ರೆ ನೀವು ಅನ್ಕೋತಾರ ಈ ಇಂಟರ್ನೆಟ್ಗೆ ಏನಾಗಿದೆ ಅಥವಾ ನನ್ನ ಮೊಬೈಲ್ಗೆ ಏನಾಗಿದೆ ಅಂತ ಹೇಳಿ. ಇಲ್ಲಿ ಆಗಿರೋದು ನಿಮ್ಮ ಒಂದು ಮೊಬೈಲ್ಗಲ್ಲ, ಅದೇ ರೀತಿಯಾಗಿ ನಿಮ್ಮ ಒಂದು ಫೋನಿಗೆಲ್ಲ, ಅವರು ಕಂಪ್ನಿಯಾಗ ಆಗಿರತ್ತೆ. ಅವರು ತಲೆಯಲ್ಲಿ ಏನಾಗಿದೆ ಅಂದ್ರೆ, ಇಲ್ಲಿ ತನಕ ನಿಮ್ಗೆ ಫೈವ್ ಜಿ ಕೊಟ್ಟಿದ್ದಾರೆ, ಇನ್ನು ಮುಂದೆ ಏನ್ ಹಾಕಿರ್ತೀರಲ್ಲ ಒಂದು ಜಿ ಬಿನ ಒಂದೂವರೆ ಜಿ ಬಿನ ಇಡೀ ಪೂರ್ತಿ ದಿನ ಅಷ್ಟೇ ಬಳಕೆ ಮಾಡಬೇಕು. ಆ ಒಂದು ನೆಟ್ವರ್ಕ್ ಖಾಲಿ ಆತಂದ್ರೆ ಮುಂದ್ಗಡೆ ಬಳಕೆ ಮಾಡೋದಕ್ಕೆ ಅವಕಾಶ ಇರೋದಲ್ಲ, ನೆಟ್ವರ್ಕ್ ಜಗ್ಗೋದಿಲ್ಲ, ಸ್ಲೋ ಆಗತ್ತೆ, ಇರ್ಲಿಲ್ಲ ಅಂದ್ರೆ ನೆಟ್ವರ್ಕ್ ಬರೋದಿಲ್ಲ. ಈ ರೀತಿಯ ಪ್ರಾಬ್ಲಮ್ ಕಾಣಿಸುತ್ತೆ. ಅದೇ ರೀತಿಯಾಗಿ ಇನ್ನು ಕೆಲವು ಕಡೆ ಏನಾಗ್ತಾ ಇದೆ ಅಂದ್ರೆ, ಈ ಒಂದು ತಾಂತ್ರಿಕ ದೋಷ ಅಂದ್ರೆ ಈಗ ಟವರ್ಗಳು ಇರ್ತಾವಲ್ಲ, ಅದನ್ನ ರೆಡಿ ಮಾಡೋದಾಗ್ಬೋದು, ಹೊಸದಾಗಿ ಕ್ರಿಯೇಟ್ ಮಾಡೋದಾಗ್ಬೋದು, ಆ ರೀತಿಯಾಗಿ ಹೊಸ ಹೊಸ ಅಪ್ಡೇಟ್ಗಳನ್ನ ಸಾಫ್ಟ್ವೇರ್ ಹಾಕ್ತಿರ್ತಾರೆ. ಅದೇ ಒಂದು ಕಾರಣಕ್ಕಾಗಿ ಕೆಲವು ಕಡೆ ನೆಟ್ವರ್ಕ್ ಅನ್ನ ಬರುವ ಸಾಧ್ಯತೆ ಇರೋದಿಲ್ಲ. ಗುಡ್ಡಗಾಡು ಪ್ರದೇಶದಲ್ಲಿ ನೆಟ್ವರ್ಕ್ ಬರೋದಿಲ್ಲ, ಇದು ತೊಂದರೆ ಆಗಿರತ್ತೆ. ಅದೇ ರೀತಿಯಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಆಗಿರುವಂತದ್ದು ಬೆಳಗಾವಿ ಜಿಲ್ಲೆಯಲ್ಲಿ ನೆಟ್ವರ್ಕ್ ಬರ್ತಾ ಇಲ್ಲ. ಅದು ಕೂಡ ಅಥಣಿಯಲ್ಲಿ ಬತ್ತಂದ್ರೆ ಈ ಒಂದು ಹಳ್ಳಿಗಳಿದಾವಲ್ಲ ಅಲ್ಲಿ ಕೂಡ ನೆಟ್ವರ್ಕ್ ಬರೋದಿಲ್ಲ. ಅದ ನಂತರ ಉಳಿದಂತ ಜಾಗದಲ್ಲಿ ಕೂಡ ನೆಟ್ವರ್ಕ್ ಬರೋದಿಲ್ಲ. ಇದೆಲ್ಲ ಸಮಸ್ಯೆ ಆಗ್ತಾ ಇದೆ. ಕೆಲವು ಜನ ಏನ್ ಮಾಡ್ತಾ ಇದಾರೆ ಅಂದ್ರೆ ಫೋರ್ಟ್ ಮಾಡ್ಕೋತಾ ಇದಾರೆ. ಈಗ ಯಾವ್ದು ನೆಟ್ವರ್ಕ್ ಬರತ್ತಲ್ಲ ಅದಕ್ಕೆ ಫೋರ್ಟ್ ಮಾಡ್ಕೋತಾ ಇದಾರೆ, ಅದು ಒಳ್ಳೇದು. ಆ ಫೋರ್ಟ್ ಮಾಡ್ಕೊಂತಂದ್ರೆ ಮತ್ತೆ ಫ್ರೀ ಆಗತ್ತೆ, ಮತ್ತೆ ಮುಂದ್ಗಡೆ ಬಳಸ್ಕೋಬಹುದು, ಅದು ಒಳ್ಳೇದು. ಆದ್ರೆ ಆ ಅದು ಕೂಡ ಒಂದ್ ಕಡೆ ಎಫೆಕ್ಟ್ ಆಗಿದ್ರೆ ಆಗ್ಬೋದು. ಆದಷ್ಟು ನೋಡಿ ಸ್ನೇಹಿತರೆ, ಇಲ್ಲಿ ಯಾಕೆ ಏನು ಅಂತಂತ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಯಾಕೆ ಸ್ಲೋ ಬರ್ತಾ ಇದೆ, ಈಗಿನ ದಿನಮಾನದಲ್ಲಿ ಅಂತೂ ಮುಗಿಯುತ್ತು, ನಾಲ್ಕೈದು ದಿನ ಆಯ್ತು ಈ ಒಂದು ನೆಟ್ವರ್ಕ್ ಅಂತೂ ಸ್ಲೋ ಆಗ್ತಾ ಇದೆ. ನಿಮ್ಗೆ ಗೊತ್ತಿರುವಂತೆ ಕೆಲವು ಜನ ಗೊತ್ತಿರತ್ತೆ, ಇನ್ನು ಕೆಲವು ಜನ ಗೊತ್ತಿಲ್ಲ. ನಿಮ್ಗೆ ಯಾರ್ಯಾರು ಆ ರೀತಿಯಾಗಿದೆ comment ತಿಳಿಸಿ. ಸ್ಲೋ ಯಾಕಾಗಿದೆ ಅಂದ್ರೆ ಕೆಲವು ಹೊಸ ಅಪ್ಡೇಟ್ಗಳನ್ನ ಹಾಕ್ತಿದ್ದಾರೆ, ಅದೇ ರೀತಿಯಾಗಿ ಆಗಿರತ್ತೆ. ಇನ್ನೊಂದು ಈಗ ಮೊದಲನೇ ಪಾಯಿಂಟ್ ತಿಳಿಸ್ಕೊಟ್ಟಿದ್ದಾನಲ್ಲ, ಒಂದು ದಿನಕ್ಕೆ ಎಷ್ಟು ಒಂದು ಜಿ ಬಿ ಹಾಕಿರ್ತಾರಲ್ಲ ಅಷ್ಟೇ ಯೂಸ್ ಮಾಡೋದಕ್ಕೆ ಅವಕಾಶ ಇರತ್ತೆ. ಮೇಲ್ಗಡೆ ಫೈವ್ ಜಿ ತೋರಿಸ್ತಾ ಇರತ್ತೆ, ಅದ್ರ ಅಷ್ಟೇ ಅವಕಾಶ ಇರತ್ತೆ. ಅದನ್ನ ಬಿಟ್ಟು ನಿಮಗೆ ಮೇಲ್ಗಡೆ ಅವಕಾಶ ಕೊಡೋದಿಲ್ಲ. ಜಾಸ್ತಿ ಹಣ ತಗೋತಾರೆ, ಕಡಿಮೆ ನಿಮಗೆ ನೆಟ್ವರ್ಕ್ ಕಾಲ್ಗಳನ್ನ ಬಳಸೋದಕ್ಕೆ ಅವಕಾಶ ಕೊಡ್ತಾರೆ. ಇದು ಹೊಸ ಅಪ್ಡೇಟ್ ಆಗಿರುತ್ತೆ.